ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಶ್ರೀ ಗುರು ರಾಚೋಟೇಶ್ವರ ವಿದ್ಯಾವಿಕಾಸ ಸಂಸ್ಥೆಯ ಶ್ರೀ ಗುರು ರಾಚೋಟೇಶ್ವರ ಪೂರ್ವ ಮತ್ತು ಹಿರಿಯ ಹಾಗೂ ಪ್ರೌಢಶಾಲಾ ನೂತನ ಕೊಠಡಿಗಳ ಉದ್ಘಾಟನೆ ಹಾಗೂ ದಶಮಾನೋತ್ಸವ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಕಲೋತ್ಸವ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮವನ್ನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಿಜಯಪುರ ಜಿಲ್ಲಾಧಿಕಾರಿ ಹೀರಣ್ಣ ಆಶಾಪುರ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿ, ಮಕ್ಕಳಿಗಾಗಿ ಆಸ್ತಿ ಅಂತಸ್ತು ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಅಂತ ಕರೆ ನೀಡಿದ್ರು. ಮಕ್ಕಳಿಗೆ ಗುಣಾತ್ಮಕ ಹಾಗೂ ಸಂಸ್ಕಾರಯುತ ಶಿಕ್ಷಣ ಸಿಗಬೇಕು, ಆದರೆ ಅದು ಮಠಮಾನ್ಯ ಶಿಕ್ಷಣ ಸಂಸ್ಥೆಗಳಲ್ಲಿ ಮಾತ್ರ ಸಾಧ್ಯ. ನಾನು ಇಂಡಿ ತಾಲೂಕಿನ ಬೋಳೆಗಾವ ಶ್ರೀ ಗಿರಿಜಾಮಾತಾ ಮಠದಲ್ಲಿ ಶಿಕ್ಷಣ ಪಡೆದು ಆ ಸಂಸ್ಕಾರದಿಂದಲೇ ನಾನು ಇಂಥ ಉನ್ನತ ಹುದ್ದೆಯಲ್ಲಿ ಇರಕ್ಕೆ ಸಾಧ್ಯವಾಯಿತು ಅಂತ ತಮ್ಮ ಜೀವನದ ನೆನಪು ಮಾಡಿಕೊಂಡ್ರು. ತಡವಲಗ ಮಲ್ಲಿಕಾರ್ಜುನ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಅನಿಲ ಪತಂಗಿ ಹಾಗೂ ಕಾಂಗ್ರೆಸ್ ಮುಖಂಡರಾದ ಅಪ್ಪು ಕಲ್ಲೂರ ಅವರು ಸಸಿಗೆ ನೀರುಣಿಸುವ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ನಂತರ ಬಿಜೆಪಿ ಒಬಿಸಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಶೀಲವಂತ ಉಮಾರಾಣಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಎಂಬಂತೆ ಬಾಲ್ಯದಲ್ಲಿ ಮಕ್ಕಳಿಗೆ ಉತ್ತಮ ಸಂಸ್ಕಾರ ನೀಡಿದರೆ ಮಕ್ಕಳು ಭವಿಷ್ಯದಲ್ಲಿ ಉತ್ತಮ ಶಿಕ್ಷಣ ಪಡೆದು ಗುರಿ ಮುಟ್ಟೋದು ನೂರಕ್ಕೆ ನೂರು ಸತ್ಯ ಅಂತ ಹೇಳಿದ್ರು. ನಂತರ ಸಿದ್ದು ಕಪ್ಪೆನವರು ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಬೇಕು ಎಂಬ ಉದ್ದೇಶದಿಂದ ತಡವಲಗ ಶ್ರೀಗಳು ಇಂಥ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸಿ ಬಡ ಮಕ್ಕಳಿಗೆ ಆಸರೆಯಾಗಿದ್ದಾರೆ. ಅವರ ಕಾರ್ಯ ನಿಜಕ್ಕೂ ಶ್ಲಾಘನೀಯ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಆಲಮೇಲ ಶ್ರೀಗಳು, ಮದ್ದಾಪುರ ಶ್ರೀಗಳು, ತಡವಲಗ ಶ್ರೀಗಳು ಆಶೀರ್ವಚನ ನೀಡಿದರು. ಇನ್ನು ಕನ್ನಡ ಸಾಹಿತಿಗಳಾದ ವಿಶ್ವನಾಥ ಅರಬಿ ಹಾಗೂ ಸಂಗೀತ ಮಠಪತಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ತೊರವಿಯ ಅಭಿನವ ಮುರುಗೇಂದ್ರ ದೇವರು, ಕುಮಸಗಿಯ ಶಿವಾನಂದ ಶಿವಾಚಾರ್ಯರು, ಅಥರ್ಗಾದ ಮುರುಗೇಂದ್ರ ಸ್ವಾಮೀಜಿಗಳು ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಬಾಬು ಸಾಹುಕರ ಮೇತ್ರಿ, ಚಂದ್ರಶೇಖರ ರೂಗಿ, ಚನ್ನಬಸಪ್ಪ ತಾರಾಪುರ, ಅಶೋಕ ಮಿರ್ಜಿ, ರಾಜು ದಡೇದ, ಜಲೀಲ್ ಅಗರಖೇಡ, ಸಂತೋಷ್ ಸಾರವಾಡ, ಅಂಬಣ್ಣ ಪಂತೋಜಿ, ಶ್ರೀಮಂತ ಜೇವೂರ, ಮೋದಿನ ಸಾಬ ಕಳವಂತ, ಯಲಗೊಂಡ ತಳಕೇರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ನಂತರ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರನ್ನ ರಂಜಿಸಿತು. ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಕರು ಹಾಗೂ ಶಿಕ್ಷಕಿಯರು ಉತ್ತಮವಾಗಿ ನಡೆಸಿಕೊಟ್ರು. Sachin Indi, N K S T V four, Vijayapura.
ಕಡಿಸಿ ಹೋಗ್ಯದ. ಆಗಲೇ ಪ್ರಶಸ್ತಿ ಕೊಡೋ ಮುಂದ್ ನೋಡಿದ್ನ್ಯಾ, ಅದ ತುಟಿಗೆ ಬಣ್ಣ ಹಚ್ಕೊಂಡ್ ಕರ್ಕೊಂಡ್ ಬಂದ್ರು ಯಾವ್ದೋ ಹುಡುಗಿಗೆ. ಎಲ್ಲರೂ ಅರ್ಧ ತಾಸು ಕಟ್ತಾರ ಅಂದ್ರ ನಮ್ಮದೇನ ಹಂಗೇನಲ್ಲ. ಹೇಳೋದಿಷ್ಟೇ, ನಿಮ್ಮ ಮಠದ ಪರಮ ಪೂಜ್ಯರಾಗಿರುವಂತ ರಾಚೋಟೇಶ್ವರ ಶಿವಾಚಾರ್ಯ ಅವರ ಮಠಕ್ಕಂತ ಹೇಳಿ ಕರ್ನಾಟಕ ಸರ್ಕಾರದಿಂದ ಈ ಯಾತ್ರಾ ನಿವಾಸವನ್ನ ತಂದಿದ್ರು. ಆದ್ರೆ ಅದನ್ನ ಎದಕ್ಕೂ ಉಪಯೋಗ ಮಾಡಿದ್ರು ಅಂತಂದ್ರ, ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನನ್ನ ಸ್ನೇಹಿತ ತನ್ನ ಸ್ವಂತಕ್ಕಂತ ಮಠಕ್ಕಂತ ಕೊಟ್ರ, ಕಟ್ಟಡ ಮಾಡ್ರಿ ಅಂತೇಳಿ ಸರ್ಕಾರ ಕೊಟ್ರ, ಅದನ್ನ ಭವ್ಯವಾಗಿರುವಂತಹ ಮಂದಿರವನ್ನ ಸ್ಥಾಪನಾ ಮಾಡಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಟ್ರಲ್ಲ. ನನಗನ್ನಿಸ್ತದ ಬಂತನಾಳ ಶಿವಯೋಗಿಗಳು ಲಿಂಗೈಕ್ಯರಾದದ್ದು ನಾವು ಯಾವತ್ತೂ ನೋಡಿಲ್ಲ. ಆದ್ರೆ ಅವ್ರ ಪ್ರತಿರೂಪವನ್ನ ಬಂತನಾಳದ ಶಿವಯೋಗಿಗಳನ್ನ ರಾಚೋಟೇಶ್ವರ ಶಿವಾಚಾರ್ಯರ ಮುಖದೊಳಗೆ ನಾವು ನೋಡಾಕತ್ತೀವಿ. ಯಾಕಂದ್ರ ಆಗಿನ ಕಾಲದೊಳಗ ನಮ್ಮ ಭಾಗದೊಳಗ ಇಂಡಿ ಭಾಗ, ಬಿಜಾಪುರ ಭಾಗ, ಹಿಂದುಳಿದ ಭಾಗ, ಈ ಭಾಗಕ್ಕೆ ಶಿಕ್ಷಣದ ಸಲುವಾಗಿ ಬಹಳ ಒತ್ತು ಕೊಟ್ಟಂತ ಪರಮ ಪೂಜ್ಯರವರು. ಆದ್ರ ಅವರನ್ನ ನಾವು ಕೇಳಿದ್ವಿ, ಆದ್ರೆ ಕಣ್ಣಾರೆ ನೋಡುವಂತದ್ದು ನಿಮ್ಮ ಮಠದ ಪರಮ ಪೂಜ್ಯರ ಮುಖದಲ್ಲಿ ಅನ್ನುವಂತದ್ದು ನನಗೆ ಹೆಮ್ಮೆ ಅನ್ನಿಸ್ತದೆ, ಬಹಳ ಖುಷಿ ಅನ್ನಿಸ್ತದೆ. ನಿಮ್ ಎಲ್ಲರ ಸಹಕಾರ ನಮ್ಮ ಆಗಲೇ ಪ್ರಾತ ಪ್ರಾಸ್ತಾವಿಕ ಮಾತಾಡೋ ಮುಂದೆ ನಮ್ಮ ಶಿವಾನಂದವರು.
ಆಧ್ಯಾತ್ಮಿಕ ತವರೂರು ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಒಂದು ಗ್ರಾಮದಲ್ಲಿ ಅಪ್ಪಾಜಿಯವರ ನೇತೃತ್ವದಲ್ಲಿ ತ್ರಿವಿಧ ದಾಸೋಹ ಒಂದು ತತ್ವದಡಿಯಲ್ಲಿ ಅನ್ನ ದಾಸೋಹ, ಅಕ್ಷರ ದಾಸೋಹ, ಶಿಕ್ಷಣ ದಾಸೋಹ ಈ ಒಂದು ಅಡಿಯಲ್ಲಿ ಈ ಒಂದು ಸಾಕಷ್ಟು ಬರಪೀಡಿತ ಒಂದು.